ನೀವು ಇಷ್ಟಪಟ್ಟ ಯಾವುದೇ ವ್ಯಕ್ತಿಯಾಗಲಿ ನಿಮ್ಮಿಂದ ದೂರ ಆಗುತ್ತಿದ್ದಾರಾ? ಅಥವಾ ಕೆಲವು ದಿನಗಳ ತನಕ ನಿಮ್ಮನ್ನು ಪ್ರೀತಿ ಮಾಡಿ ಈಗ ಆಗುವುದಿಲ್ಲ, ಪ್ರೀತಿಸಲು ಸಾಧ್ಯವಾಗುತ್ತಿಲ್ಲ, ನಿನ್ನನ್ನು ಮದುವೆಯಾಗಲು ನನ್ನಿಂದ ಆಗುವುದಿಲ್ಲ ಎಂದು ಕಾರಣವಿಲ್ಲದೆ ನಿಮ್ಮನ್ನು ಬಿಟ್ಟು ಹೋಗುತ್ತಿದ್ದಾರಾ? ಹಾಗಾದರೆ ಈ ಒಂದು ಪರಿಹಾರವನ್ನು ಮಾಡಿ. ಖಂಡಿತವಾಗಿಯೂ ಅವರು ಎಷ್ಟೇ ದೂರ ಹೋಗಿದ್ದರೂ ಮತ್ತೆ ನಿಮ್ಮನ್ನು ಬಂದು ಸೇರುತ್ತಾರೆ. ನೀವು ಬೇಡ ಎಂದರೂ ಅವರೇ ನಿಮ್ಮನ್ನು ಪ್ರೀತಿ ಮಾಡುತ್ತಾರೆ. ನಿಮ್ಮ ಜೊತೆಗೆ ಖಂಡಿತವಾಗಿಯೂ ಚೆನ್ನಾಗಿರುತ್ತಾರೆ. ಆ ಪರಿಹಾರ ಯಾವುದು, ಹೇಗೆ ಮಾಡಬೇಕು, ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿ ಹಾಗೂ ಅನೇಕ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಎಷ್ಟೋ ವರ್ಷ ಪ್ರೀತಿ ಮಾಡಿರುತ್ತಾರೆ, ಅನೇಕ ಸಮಸ್ಯೆಗಳಿಂದ ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿರಬಹುದು. ಆದರೆ ಕೆಲವರಿಗೆ ಇದ್ದಕ್ಕಿದ್ದ ಹಾಗೆ ಅವರು ಇಷ್ಟಪಡುವಂಥವರು ಅವರಿಂದ ಗೊತ್ತಿಲ್ಲದೆ ವಿನಾಕಾರಣ ಬೇರೆಯವರು ಮಾಡಿರುವಂತಹ ಬ್ರೈನ್ ವಾಶ್ಗಳಿಂದ ನಿಮ್ಮನ್ನು ಬಿಡುವಂತಹ ಪರಿಸ್ಥಿತಿ ಬಂದಿರಬಹುದು. ಅಥವಾ ನೀವು ಎಷ್ಟೇ ಕಾಡಿ ಬೇಡಿದರೂ ಅವರು ನಿಮ್ಮನ್ನು ಇಷ್ಟಪಡದೇ ಇರಬಹುದು. ಇಂಥದಕ್ಕೆಲ್ಲ ಒಂದು ರಾಮಬಾಣ ಅಂದರೆ ನಾವು ತಿಳಿಸುವ ಈ ಒಂದು ತಂತ್ರ. ಆ ತಂತ್ರದಲ್ಲಿ ಏನಿದೆ, ಹೇಗೆ ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಒಣಗಿ ಹೋಗಿರುವಂತಹ ಎಕ್ಕದ ಗಿಡದ ಬೇರನ್ನು ತೆಗೆದುಕೊಂಡು ಬರಬೇಕು. 3 ಇಂಚಿನ ಬೇರಾದರೆ ಸಾಕಾಗುತ್ತೆ. ಅದನ್ನು ಅರಿಶಿಣ ಹಾಕಿ ಕುಟ್ಟಿ ಪುಡಿ ಮಾಡಬೇಕು. ಇದರ ಜೊತೆಗೆ ಭೂತಾಳೆ ಎಲೆಯನ್ನು ಸಹ ಇದರ ಜೊತೆಗೆ ಸೇರಿಸಿ ಕುಟ್ಟಿ ಪುಡಿ ಮಾಡಿ ಅದಕ್ಕೆ ಮಲ್ಲಿಗೆ ಎಣ್ಣೆಯನ್ನು ಸೇರಿಸಿ ಅದನ್ನು ನೀವು ಬಿಸಿಲಿನಲ್ಲಿ ಒಣಗಿಸಬೇಕು. ಒಣಗಿದಾದ ನಂತರ ತಾಮ್ರದ ತಗಡಿನಲ್ಲಿ ನಕ್ಷತ್ರಾಕಾರವನ್ನು ರಚಿಸಿ ಅಷ್ಟಮಂಗಳವನ್ನು ಮಾಡಿದ ನಂತರ ಮೇಲ್ಭಾಗದಲ್ಲಿ ಓಂ ರೀಂ ಕ್ಲೀಂ ಪಟ್ ಸ್ವಾಹ ಆಕರ್ಷಣಂ ವಶ್ಯಂ ಸ್ವಾಹ ಅಂತ ನೀವು ಇಷ್ಟಪಡುವಂಥವರ ಹೆಸರನ್ನು ಮಧ್ಯಭಾಗದಲ್ಲಿ ಹೇಳಿಕೊಂಡು ಬರೆಯಬೇಕು. ಇದಾದ ಮೇಲೆ ಎಕ್ಕದ ಗಿಡದ ಬೇರಿನ ಪುಡಿ ಮತ್ತು ಭೂತಾಳೆ ಎಲೆಯ ಪುಡಿಯನ್ನು ಮಿಶ್ರಣ ಮಾಡಿದ್ದನ್ನು ತೆಗೆದುಕೊಂಡು ಬಂದು ಅದರ ಮಧ್ಯಭಾಗದಲ್ಲಿಟ್ಟು ಸುರುಳಿ ಆಕಾರದಲ್ಲಿ ಸುತ್ತಿ ಒಂದು ಯಂತ್ರದ ಡಬ್ಬಿಯೊಳಗೆ ಅದನ್ನು ಹಾಕಬೇಕು. ಅದನ್ನು ಅರಿಶಿಣ, ಕುಂಕುಮ, ಗಂಧ, ತೈಲದಿಂದ ಚೆನ್ನಾಗಿ ಉಜ್ಜಿ ತೊಳೆದು ನೀವು ಪೂಜೆ ಮಾಡಬೇಕು. ಈಗ ಅದಕ್ಕೆ ಜೀವಕಳೆ ಬಂದು ಆಕರ್ಷಣಾ ಯಂತ್ರವಾಗುತ್ತೆ. ಇದನ್ನು ನಿಮ್ಮ ಕುತ್ತಿಗೆಗೆ ಕಟ್ಟಿಕೊಂಡಾದ ಮೇಲೆ ನೀವು ಅವರ ಜೊತೆಯಲ್ಲಿ ಮಾತನಾಡಿ ನೋಡಿ. ಖಂಡಿತವಾಗಿಯೂ ನೀವು ಹೇಳಿದ ಹಾಗೆ ನಿಮ್ಮ ಮಾತುಗಳನ್ನು ಕೇಳುತ್ತಾರೆ ಹಾಗೂ ನೀವು ಹೇಳಿದ ಹಾಗೆ ಅವರು ನಡೆದುಕೊಳ್ಳುತ್ತಾರೆ.
ಒಂದು ವೇಳೆ ಈ ಆಕರ್ಷಣಾ ಯಂತ್ರ ಮಾಡೋದಕ್ಕೆ ನಮಗೆ ಗೊತ್ತಾಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಾ ಇದೆ ಅಂತ ಹೇಳುವವರು ಆಕರ್ಷಣಾ ಯಂತ್ರವನ್ನು ನೀವು ಗುರೂಜಿ ಬಳಿ ಕೇಳಿ ಪಡೆದುಕೊಳ್ಳಬಹುದು. ಕೀರ್ತಿ ಪ್ರಸಾದ್ ಗುರೂಜಿ ಅವರು ಇಂತಹ ಅನೇಕ ಆಕರ್ಷಣಾ ಯಂತ್ರಗಳನ್ನು ಮಾಡಿ ಅನೇಕ ಕಾರ್ಯಗಳನ್ನು ಸಿದ್ಧಿ ಮಾಡಿಸಿಕೊಟ್ಟಿದ್ದಾರೆ. ಆದ್ದರಿಂದ ಅವರಿಗೊಂದು ಕರೆ ಮಾಡಿ ಸಾಕು, ಆಕರ್ಷಣಾ ಯಂತ್ರ ಅವರ ಬಳಿ ಸಿದ್ಧವಿರುತ್ತೆ. ನೇರವಾಗಿ ಅಥವಾ ಫೋನ್ ಕರೆ ಮೂಲಕ ನೀವು ಅವರಿಂದ ಸಂಪರ್ಕಿಸಿ ಪಡೆದುಕೊಳ್ಳಬಹುದು. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡುತ್ತೇನೆ. ಧನ್ಯವಾದ.